Doctor C N Manjunath ಅವರ ಆಯ್ಕೆ ಆಯ್ತಲ್ಲ, ಒಬ್ಬ ಕ್ಲೀನ್ ಹ್ಯಾಂಡ್ ವ್ಯಕ್ತಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅಂತ ಒಬ್ಬ ಘಟಾನುಘಟಿ ನಾಯಕನನ್ನ ಎದುರಿಸೋದಕ್ಕೆ ರೆಡಿ ಆಗಿದ್ದಾರಾ ಅಥವಾ ಅವ್ರಿಗೆ ಟಿಕೆಟ್ ಸಿಕ್ತು ಅಂತೇಳಿ ಹೇಳಿದಾಗ ಕಾಂಗ್ರೆಸ್ ಅದನ್ನ ಅಣಕ ಮಾಡುವಂತ ಪರಿ ಹೇಗೆ ಅಂತ ಹೇಳಿದ್ರೆ, ಡಾಕ್ಟರ್ ಸಿ ಎನ್ Manjunath ಅವರು ಹೃದಯ ರೋಗ ತಜ್ಞರು, ಅದರ ಜೊತೆಗೆ ದೇವೇಗೌಡರ ಅಳಿಯ, ದೇವೇಗೌಡ ಅವರ ಮಗಳ ಗಂಡ ಅಳಿಯ. ಹೀಗಾಗಿ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದಲ್ಲಿ ಹೀಗೊಂದು ಅಭಿಯಾನವನ್ನ ಶುರು ಮಾಡಿದೆ. ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಮಗ ಆಯ್ತು, ಆ ನಂತರ ಅಳಿಯ, ಈಗ ಸೊಸೆ ಅಳಿಯ ಎಲ್ಲರೂ ಕೂಡ ಈಗ ಚುನಾವಣೆಯಲ್ಲಿದ್ದಾರೆ ಅಥವಾ ರಾಜಕೀಯದಲ್ಲಿದ್ದಾರೆ ಅನ್ನೋ ರೀತಿಯಲ್ಲಿ ಇವರು ಒಂದು ಪೋಸ್ಟ್ ಮಾಡಿದ್ದಾರೆ, ಹೊಸ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ. ತಂದೆ, ಮಗ, ಮೊಮ್ಮಗ, ಸೊಸೆ ಆಯ್ತು, ಈಗ ಅಳಿಯನ ಪ್ರತಿಷ್ಠಾಪನೆ, ರಾಮನಗರಕ್ಕೆ ಹಾಸನದವರು ಯಜಮಾನಿಕೆ ಮಾಡ್ಬೇಕಾ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಡಾಕ್ಟರ್ Manjunath ಸ್ಪರ್ಧೆಗೆ ಕುಟುಂಬ ರಾಜಕಾರಣದ ಹಣೆಪಟ್ಟಿಯನ್ನ ಕಾಂಗ್ರೆಸ್ನವರು ಕಟ್ಟಿದ್ದಾರೆ. ಜೆಡಿಎಸ್ ಬಿಜೆಪಿಯಿಂದ ಸ್ಪರ್ಧಿಸಲು ಜಿಲ್ಲೆಯಲ್ಲಿ ಗಂಡಸರೇ ಇಲ್ವಾ ಅಂತೇಳಿ ಹೇಳ್ತಾ ಇದ್ದಾರೆ. ಜೆಡಿಎಸ್ ಅಥವಾ ಬಿಜೆಪಿಯಿಂದ ಮೈತ್ರಿ ಪಕ್ಷದಿಂದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಆ ಲೋಕಲ್ ಯಾರೇ ಗಂಡಸ್ರಿಲ್ವಾ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಆ ಮೂಲಕ ಈ ಹಿಂದಿನ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಇಡೀ ಕರ್ನಾಟಕದಲ್ಲಿ ಗೆದ್ದಿರುವಂತ ಏಕೈಕ ಸಂಸದ ಅಂತೇಳಿ ಹೇಳಿದ್ರೆ ಅದು ಡಿ ಕೆ ಸುರೇಶ್ ಅವರು. ಡಿ ಕೆ ಸುರೇಶ್ ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಆ ಕ್ಷೇತ್ರ ಒಂದು ಪ್ರತಿಷ್ಠೆಯ ಕ್ಷೇತ್ರ ಕೂಡ ಆಗಿದೆ. ಯಾಕಂತ ಹೇಳಿದ್ರೆ ಆ ಕ್ಷೇತ್ರದಲ್ಲಿ ಇರುವಂತ ಒಬ್ಬರ ಓರ್ವ ಕಾಂಗ್ರೆಸ್ನ ಎಂ ಪಿ ಅಂತ ಹೇಳಿದ್ರೆ ಅವರು ಹೇಗಾದ್ರೂ ಮಾಡಿ ಈಗ ಎದುರಾಳಿ ಆ, ಒಬ್ರು ಉತ್ತಮವಾದಂತ ಅಥವಾ ಒಬ್ರು ಘಟಾನುಘಟಿ ಎದುರಾಳಿ ಇರೋದ್ರಿಂದಾಗಿ ಅವ್ರನ್ನ ಸೋಲಿಸ್ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಮಾರ್ಗಗಳಲ್ಲಿ ಕೆಲ ಸ್ಟ್ರಾಟಜಿನ ಪ್ಲೇ ಮಾಡಬೇಕು. ಈಗ ಕುಟುಂಬ ರಾಜಕಾರಣದ ಹಣೆಪಟ್ಟಿಯನ್ನ ಕಟ್ಟಿದ್ದಾರೆ ಕಾಂಗ್ರೆಸ್ನವರು.